ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕರ್ಮ ನಿನಗೋಸ್ಕರ ತನ್ನ ಕೆಲಸವನ್ನು ಮಾಡುತ್ತದೆ. ನಿನ್ನ ಒಳ್ಳೆಯ ಕರ್ಮ ನಿನಗೋಸ್ಕರ ಒಳ್ಳೆಯದನ್ನೇ ತರುತ್ತದೆ ಎಂದು ದೃಢವಾಗಿ ನಂಬು. ನೀನು ಮಾಡಿದ ಪಾಪಗಳೇನೆಂದು ಯೋಚಿಸುವ ಬದಲು ನೀನು ಮಾಡಬಹುದಾದ ಒಳ್ಳೆಯ ಕಾರ್ಯಗಳೇನೆಂದು ಯೋಚಿಸು. ನಿನ್ನ ಜೀವನದಲ್ಲಿ ಪುಣ್ಯಗಳೇ ತುಂಬಿರಲಿ. ಜೀವನಕ್ಕೆ ನೀನು ಶರಣಾದಾಗೆಲ್ಲ ಜೀವನ ನಿನಗೆ ಅತ್ಯುತ್ತಮವಾದುದನ್ನೇ ನೀಡಿದೆ ಎಂಬುದನ್ನು ನೆನಪಿಸಿಕೋ. ಜೀವನದಲ್ಲಿ ಏನಿಲ್ಲವೆಂದು ಯೋಚಿಸಬೇಡ. ಅತ್ಯುತ್ತಮವಾದ ಜೀವನಕ್ಕಾಗಿ ನಾನು ನಿನ್ನನ್ನು ಸಿದ್ಧಪಡಿಸುತ್ತಿದ್ದೇನೆ. ನಿನ್ನ ಪ್ರಯತ್ನಗಳಲ್ಲಿ ನಾನಿದ್ದೇನೆ. ನಿನ್ನ ಕೈಗಳನ್ನು ಹಿಡಿದುಕೊಂಡಿದ್ದೇನೆ. ಯಾರ ಮೇಲೆಯೂ ಕೋಪಿಸಿಕೊಳ್ಳಬೇಡ. ಜನರ ನಕಾರಾತ್ಮಕತೆಯನ್ನು ಚರ್ಚಿಸುವುದನ್ನು ಬಿಡು. ಒಳ್ಳೆಯ ಜನರ ಒಳ್ಳೆಯ ವಿಷಯಗಳಿಗೆ ಗಮನವನ್ನು ನೀಡು. ಜನರ ಸ್ವಭಾವ ನಿನಗೆ ನೋವನ್ನು ತಂದರೆ ಅವರನ್ನು ಬದಲಾಯಿಸಲು ಪ್ರಯತ್ನಿಸಬೇಡ. ತನ್ನ ಆಲೋಚನೆಗಳನ್ನು ಬದಲಾಯಿಸಿಕೋ. ನನ್ನ ಮಗುವೆ, ನನ್ನ ನಾಮಸ್ಮರಣೆಯನ್ನು ಮಾಡು. ನನ್ನಲ್ಲಿ ಶರಣಾಗು. ನಿನಗೆ ಎಲ್ಲ ನೀಡುತ್ತೇನೆ. ನಂಬಿಕೆಯಿಂದಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.